ತಾಳು ತಾಳು. ಏ ಓ ಹೋ,
ಫೋಟೋ ಕೈ ಇಲ್ಲ.
ಎಲ್ಲ ಫೋಟೋ ಅಲ್ಲ ಶಂಕರ್.
ಡಕ್ಕನಿಲ್ಲ ಅದಕ್ಕೆ.
ಇಲ್ಲ ನೋಡಿ, ಡಾಕ್ಟರ್
ಡಕ್ಕನ್ ಬೇಕಣ.
ಡಕ್ಕನಿಲ್ಲ.
ಎದಕ್ಕ? ಹಾಂ ಹಾಂ, ಹೋಗಲ್ಲ ಇದಕ್ಕಲ್ಲ ನೋಡ್ರಿ ಈಗ. ಹಾಂ
ಹಾಂ.
ನೋಡ್ರಿ, ನಾಗರಾವು ದೇವ್ರ ಜಗಲಿ ಮ್ಯಾಗ ಕುಂತ ನೋಡ್ರಿ ಈಗ.
ಹ್ಞೂ.
ಇಲ್ಲೆಲ್ಲ ಹುಡುಕ್ಯಾಡ್ರೆ ಅಲ್ಲೇ ಕುಂತು ನೋಡು.
ಅದು ಏನ ತಿಂದದ,
ತಿಂದದ ಸುಮ್ಮನೆ ಕುಂತದ, ಇಲ್ಲಾಂದ್ರೆ ಇರ್ತಲ್ಲ ಅದು ಎಷ್ಟೊತ್ತರ.
ಏನ ತಿಂದದ, ಅದಕ್ಕೆ ಕುಂತದ ಅಲ್ಲಿ.
ಆಟೋ
ಹ್ಞೂ, ಹೊಟ್ಟೆಗೆ ಆದದ ಏನು.
ಚೀಲ ಕಲರ್ ಕೊಳ ಏನಾಗಲ್ಲ ನೋಡು ಒಂದ್ಸಲ ತುಂಬ್ಕೊಬೇಕು ತುಂಬ್ಕೊಬೇಕು
ಏ ಚೀಲ ಪಳ್ಳ. ಸರಿ.
ಲೈಟು ಲೈಟು ಶಿವ ಶ್ಯಾಮಲಿಂಗ. ತಾಳು ತಾಳು. ಏ ಏ ಏ ಏ ಏ ಏ
ಬರಲ್ಲ
ನೋಡಿ ಎಷ್ಟು ಇದೆ ಫಾಸ್ಟ್.
ಅದು ತೂ ಕುಚ್ಚ ಫಸ್ಟ್.
ತೂತ ಏ ತಗೋಣ.
ಅದು ಮುಚ್ಚು ಫಸ್ಟ್.
ಹ್ಞೂ.
ಮುಚ್ಬೇಕಾ?
ಮತ್ತೆಲ್ಲಿಲ್ಲ ಅವು ಒಂದ ಇಲ್ಲ, ಬಟ್ಟೆ ಗಿಟ್ಟೆ ಮುಚ್ಚಿಬಿಡ, ಸಣ್ಣ ಚಿಕ್ಕದ ಮತ್ತು
ಇಲ್ಲ ಇಲ್ಲ ಇಲ್ಲ, ಆಯ್ತು. ಬಡ್ತಾವ. ಅದಲ್ಲ ತಮ್ಮ, ಅದೆಲ್ಲ ಬಸ್ಬಿಟ್ಟಿಲ್ಲ, ಬಸ್ಬಿಡ್ತಾವಲ್ಲ.
ಕವರ್ ಮಾಡತ್ತ. I ಫುಲ್ಲ ಅಲರ್ಟ್ ಆದಿದು, ಫುಲ್ಲ ಅಲರ್ಟ್ ಆದ ಹಿಂದೆ ಇವಾಗ.
ಆ
ಓ ಓ
ಎಲ್ಲಿ?
ಸಣ್ಣದದ.
ಹ್ಞೂ, ಸಣ್ಣದ. ಏ ಸಣ್ಣ ಚಲೋನ.
ಹಾ.
ಹೋ ಹೋ, ಫುಲ್ಲ ಅಲರ್ಟ್ ಆಗ್ಯದ. ಸ್ವಲ್ಪ ಶಾಂತಿ ಶಾಂತಿ ಆಗ.
ಆ ಕೈಗೆ ಫೋಟೋ ಕೈ ಇಲ್ಲ.
ಎಲ್ಲ ಫೋಟೋ ಎಲ್ಲ ಶಂಕರ್ ಅರ್ಜೆಂಟ್ ಹಾಕ ಫಸ್ಟ್ ಒಂದು ಒಂದು ಕೆಲಸ ಮಾಡ್ಬೇಕದ.
ಏನು ಮಾಡ್ದೆ? ಏನು?
ಅಟ್ ಅಟ್ ಡಬ್ಬಕ್ಕೆ ಡಕ್ಕಣ
ಡಕ್ಕನಿಲ್ಲ ಅದಕ್ಕೆ.
ಇಲ್ಲ ನೋಡಿ, ಡಾಕ್ಟರ್
ಡಕ್ಕನ್ ಬೇಕಣ.
ಡಕ್ಕನಿಲ್ಲ.
ಚೀಲಕ ಇಲ್ಲ.
ಚೀಲ ಆಗಲ್ಲ ಡಕ್ಕ.
ಚೀಲ. ಏ ಎದಕ್ಕ? ಹಾಂ, ಬಾಗಿಲು ಮುಚ್ಚದ.
ಬರ್ತಾನೆ ಕೇಳಿ.
ಬರ್ರಿ ಆ ಕಡೆ ಬದುಕಿನ ಆದನ.
ಹ್ಞೂ, ಇಲ್ಲ ಇಲ್ಲ, ಮುಚ್ಚಿಬಿಡೋದು ಆಯ್ತು.
ಇಲ್ಲಿ ಹಂಗ ನೋಡ್ಲಕ್ಕ.
ಬರಲ್ಲ.
ಆ ಡಬ್ಬತ್ತ ಶಂಕರ್.
ಆ ಡಬ್ಬ ತಗೋ ನೋಡಮ್ಮ ಅದಕ್ಕೆ.
ಬಕ್ಕ, ಏ ಬಕ್ಕ, ಆ ಡಬ್ಬೆ ಗಿಡ ಒಂದು ಡಾಕ್ಟರ್
ಹಾಂ ಹಾಂ, ಬರ್ತದ ನೋಡು,
ಅಲ್ಲ, ಚೀಲ ಹಾಕಿ ನೋಡ.
ಬರ್ತಲ್ಲ.
ತೆಗಿಲ
ಬಾಗಿಲು ತೆರ್ಕೆ ಬೇಡ ಬೇಡ.
ತೆಗಿಲ ನಾವು ಕರ್ಕೊಂಡು ಡಾಕ್ಟರ್ ಹಂಗೆ ಬಂದದ ಈಗ ಎಗರ ಯಾವ್ದು ಹಂಗೆ ತೆಗಿಕೊಡೋದು.
ಹ್ಞೂ, ಬಾಗಿಲು ಅಂಜು ಬಿಡ್ತದ ಆಯ್ತು, ಅಂಜು ಬಿಟ್ಬಿಡ ಆಯ್ತು.
ಹಾಂ.
ಏ ಹಾಯ್. ಶಾಂತಿ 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 ದೋಸ್ತ, ಶಾಂತಿ. ಏನು ಮಾಡಲ್ಲ ನಿನಗ?
ಹಾಂ, ಈಗ ಅದ್ರ ಕೆಳಗಡೆ ಇಡು ಮೂತೆಗೆ.
ಏ ದೋಸ್ತ, ಯಾಕ ಎದಕ್ಕೆ ಎದಕ್ಕೆ ಇಷ್ಟೊಂದು ಅರ್ಜೆಂಟ್ ಯಾಕೆ ಹೇಳು? ಸ್ವಲ್ಪ ತಾಳ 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 ತಾಳ, ಅರ್ಜೆಂಟ್ ಮಾಡಬೇಡ.
ಎಷ್ಟು ಬಸ್ಕರಿಸ್ತಾನ.
ಹ್ಞೂ ಅದಕ್ಕೆ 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 ಅದಕ್ಕಿಂತ ಬರ. ಹ್ಞೂ ಸಗೋತ್ಯಾ ಹೋಗ್ಬಿಡು.
ಹ್ಞೂ ಸರಿ.
ನೀವು ಡೈಡಿ ಅಂದೆಲ್ಲ ಫೋನ್
ಏ ಬರ್ತದ.
ಎದಕ್ಕಿಂತ ಬರ ಅರ್ಜೆಂಟ್ ಮಾಡಕತ್ತಿ ದೋಸ್ತ ನೀ? ಹಾಂ, ಯಾವ ದೇವ್ರ ಅದಾನ ಅಲ್ಲಿ
ಯಾವ್ದು? ಇದೆ ಭೀಮ್ರ ಮೊತ್ತಲ್ ಭೀಮ್ರ ಫೋಟೋ ಇಟ್ಟು ಇಲ್ಲಿ ಯಾವ ದೇವರೆಲ್ಲ ಹಿಂಗೆ ಮ- ಗಜ ಜಗಿಲ್ ಮೇಲೆ ಮಂದಿಯವ್ರ ಫೋಟೋ ಇಟ್ಟು ಇದು ಮಾಡಿ.
ದೋಸ್ತ? ಏ ಏ ಬಟ್ ನೋಡಿ ನೋಡ್ರಿ, ಸ್ಪೆಕ್ಟಿಕಲ್ ಕೋಬ್ರಾ ದೇವ್ರ ಜಗಲಿ ಮ್ಯಾಗ ಕುಂತಿತ್ತ. ರೆಸ್ಕ್ಯೂ ಮಾಡ್ಕೊಂಡ್ ಬಂದೀವಿ, ಇವಾಗ ರಿಲೀಸ್ ಮಾಡಕ್ ಬಂದೀವಿ ನೋಡ್ರಿ. ತೆಗೆದು ತೋರಿಸ್ತೀವಿ. ಫುಲ್ ಅಲರ್ಟ್ ಅದ. ಸೌಂಡ್ ನೋಡ್ರಿ ಹೆಂಗೆ ಮಾಡ್ದಾಗ. ಇವಾಗ ರಿಲೀಸ್ ಮಾಡಕ್ ಬಂದೀವಿ ನೋಡ್ರಿ. ದೇವ್ರ ಜಗಲಿ ಮ್ಯಾಗ ಕುಂತಿತ್ತ, ಹಿಡ್ಕೊಂಬಂದೀವಿ. ಮಿನಿಮಮ್ ಒಂದು ಇಂದ ಕುಂತದಂತ ಅವರು ಗಾಬರಿಯಾಗಿ ಫೋನ್ ಹಚ್ಚಾರ. ಅದ್ರಾಗ ಬರೀ ದೇವ್ರ ಜಗಲಿ ಮ್ಯಾಗ ಕುಂತಂದ್ರ ಅವ್ರಿಗೆ ಅಲ್ಲ. ಈಗ ನೋಡಿದ್ರೆ ಹೆಂಗದಪ್ಪ ನೋಡ್ರಿ ನೋಡ್ರಿ, ಸ್ಪೆಕ್ಟಿಕಲ್ ಕೋಬ್ರಾ ಇದು. ಸ್ಪೆಕ್ಟಿಕಲ್ ಕೋಬ್ರಾ ರಿಲೀಸ್ ಮಾಡಕ್ ಬಂದೀವಿ. ಅದು ಸದ್ಯಕ್ಕೆ ನಾವು ಸಿಟ್ಟಿಂದ ನೋಡ್ಲಕತ್ತದ. ಬಿಟ್ರೆ ಬಂದ್ರೆ ಯಾಕಡೆ ಹಿಡಿಯುತ್ತ ಗೊತ್ತಿಲ್ಲ ಅದು ಇವಾಗ ಸದ್ಯಕ್ಕೆ. ನೋಡ್ರಿ, ಡಬ್ಬ ತೆಗೆದಿಟ್ರೆ ನಾವು ಹೋಗಲಾಗ್ಯದ. ಇದ್ರ ಮನುಷ್ಯ ಏನು ನಡ್ಕತ್ತಪ್ಪ ಅಂತಂದ್ರ ಅಲ್ಲಿದ್ದನು ಯಾಕೆ ಹಿಡ್ಕೊಂಡ್ ಬಂದೆ ನಾವು ಅಂತ ಸದ್ಯಕ್ಕೆ ಹೋಗಿದ್ದು. ಹಾಂ ನಡೇ ಬಾ ಮ್ಯಾಕ ಬಾ ನೋಡ್ರಿ. ಹಾ ಹಾ ಬೀಳ್ತಲ್ಲ ಡಬ್ಬ ಬೀಳ್ತದ, ಡಬ್ಬ ಬೀಳ್ತದ ಡಬ್ಬ. ಅದಕ್ಕೆ ನೋಡ್ರಿ, ಸ್ಪೆಕ್ಟಿಕಲ್ ಕೋಬ್ರಾ ಡಬ್ಬಿ ತೆರೆದಿಟ್ಟಿವಿ, ಹೋಗಲ್ಲ ಅದಕ್ಕೆ ನೋಡ್ರಿ ಈಗ. ಹಾಂ, ಏನು ಯಾಕೆ ಇಷ್ಟೊಂದು ಸಿಟ್ಟು ನಿನಗೆ? ಹಾಂ ಹಾಂ ನೋಡ್ರಿ, ಅದು ಎಷ್ಟು ಎತ್ತರ ಎದ್ದು ನಿಂತ ನೋಡ್ರಿ. ಹಾಂ ನೋಡ್ರಿ, ಹಾವು ಸಣ್ಣದಿರಲಿ ದೊಡ್ಡದಿರಲಿ ಯಾವುದೇ ಊರಾಗಲಿ ಪ್ರತಿಯೊಂದು ಊರಾಗ ಹಾವಿನ ರಕ್ಷ ರಕ್ಷಣೆ ಮಾಡೋರು ಇದ್ದೇ ಇರ್ತಾರ.
ಹೊಂಟಿತಣ.
ಹೊಡ್ಲಕ್ಕಂತ ಹೋಗ್ಬೇಡ್ರಿ, ಅವ್ರಿಗೆ ಪಟ್ಟಂತ ಫೋನ್ ಮಾಡಿರಿ, ಪಟ್ಟಂತ ಫೋನ್ ಮಾಡಿರಿ. ಇದ್ರದ್ದೊಂದು ರಕ್ಷಣೆ ಮಾಡ್ಕೊಂಬಂದು ಅದು ಸೇ ಇರ್ಬೇಕಂತ ಜಾಗ ಯಾವ್ದದ ಅದ್ರ ಜಾಗಕ್ಕೆ ಅವ್ರು ಸೇರಿಸ್ತಾರ. ಹೊಡ್ಲಕ್ಕಂತ ಹೋಗಬೇಡ್ರಿ.
ಹಂಗೆ ಮಕ ಹಸ್ಕೊಂಡ್ರೆ.
ನೀರ್ಗಿರ್ ಬೇಕಾ ಅದಕ್ಕೆ? ಅದಕ್ಕೆ ಎಷ್ಟೊತ್ತು ನಡಿ. ಹಾಂ ನೋಡ್ರಿ, ಯಾವುದೇ ಊರಾಗಲಿ ಪ್ರತಿಯೊಂದು ಊರಾಗ ಉರಗ ರಕ್ಷಕರು ಇದ್ದೇ ಇರ್ತಾರ. ತಾವು ಎಲ್ಲೇನ ಕಾಣಲಿ, ನೀವು ಹಿಡಿಯಕ್ಕಂತ ಹೋಗಕ್ಕೆ ಹೋಗ್ಬೇಡ್ರಿ. ಹಿಡಿಯೋದು ಒಂದು ಮಾತಾಯ್ತು, ಅದ್ರ ತಂಟೆಗೆ ಕೂಡ ಹೋಗಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಹಾವಿನ ಸಂಚಾರ ಹಾವಿನ ಜೊತೆಗೆ ಸಹವಾಸ ಮಾಡೋರೆ ಅವ್ರಿಗೆ ಗೊತ್ತಿರುತ್ತೆ ರೀ. ಆಯ್ತು ನೋಡ್ರಿ, ಆಟ ಜಾಸ್ತಿ ಆಯ್ತು, ಇದು ಹೋಗ್ಲಕ್ಕೆ ಬಿಡಮ್ರಿ. ಬಿಟ್ರನ ಇದು ಹೋಗೋ ಪರಿಸ್ಥಿತಿಯಾಗ ಅದ ಎಲ್ಲ ಗೊತ್ತಿಲ್ಲ, ಬಟ್ ಏನೋ ತಿಂದದ ಸ್ವಲ್ಪ ಹೊತ್ತು ಇಲ್ಲೇ ಇಲ್ಲೇ ನಿದ್ದ ವಿಶ್ರಾಂತಿ ಪಡೆದು ಅದ್ರ ಭೇಟಿಗೆ ಅದು ಹೋಗಿ ಬರ್ತದೆ. ಅದಕ್ಕಂತ್ರ ಹೊಡ್ಯಕ್ಕೆ ಹೋಗ್ಬೇಡ್ರಿ. ಹಾಂ ಸಾಕು ನಡಿ ನಾಗಪ್ಪ, ಹೋಗ್ತಾ ಇಲ್ಲ. ಹಾಂ ನೋಡ್ರಿ, ಇದು ಇವಾಗ ಹೋಗ್ಲಕ್ಕ ಸಿದ್ಧ ಆಗ್ಯದ. ತಕೊಂಡ್ ಬಿ ಈಚೆ ಬಾಪ ಹಂಗೆ.
ಡಾಕ್ಟರ್ ಬಿಚ್ಚಿದೆ ತಮ್ಮ. ಇದಕ್ಕೆ ನೀರು ದಾಹ ಆಗ್ಯದಾಗಿದ್ರೆ ಅವಾಗ್ಲಿಂದ ಅದಕ್ಕೆ ಹಂಗೆ ಕುಂತಿದ್ದು ನೋಡ್ರಿ. ನೀರು ವಾಸನೆ ಕನ್ನಡ ಎಷ್ಟು ಚಂದ. ಓ ಓ ಓ ಓ ಓ ಏ ಏ ಏ ಹ್ಞೂ ಹೊಂಟಿದ್ ನೋಡ್ರಿ. ಸದ್ಯಕ್ಕೆ ಇದಕ್ಕೆ ನೀರನ್ನೇ ಬೇಕಾಗಿಲ್ಲ, ಸುಯ್ ಅಂತ ಹೋಯ್ತು ನೋಡ. ಈಗ ಇಲ್ಲೇ ಈ ಗುಂಡಿನ ಕೆಳಗದ ನೋಡ್ರಿ ಈಗ.